ಮೊದ್ಲೇನಂತಂದ್ರೆ ಯಾರಾದ್ರೂ ಬಂದು ನಿನಗೆ ದೃಷ್ಟಿ ಆಗುತ್ತೆ ಹಾಗೆ ಹೀಗೆ ಅಂತಂದ್ರೆ ನಾವು ಟ್ರಸ್ಟು ಕೂಡ ಮಾಡಲ್ಲ. ಮೊದಲು ನಾವು ಹೇಗಂತ ಅಂದ್ರೆ ಯಾರಾದ್ರೂ ಬಂದ್ರು, ಮೊದಲು ನಾವು ಹೇಗಂತ ಅಂದ್ರೆ ಯಾರಾದ್ರೂ ಬಂದು ನಿನಗೆ ದೃಷ್ಟಿ ಆಗಿದೆ ಇಲ್ಲ ಅಂತಂದ್ರೆ ಏನಾದ್ರೂ ಹೇಳಿದ್ರೆ ನಾವು ಅಷ್ಟೊಂದು ಟ್ರಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ಅಲ್ವಾ ಗೈಸ್? ಬಟ್ ಆಮೇಲೆ ಆಮೇಲೆ ಏನಾಗುತ್ತೆ ಹೇಳಿ, ಅದರಲ್ಲೂ ಹೆಚ್ಚಾಗಿ ಒಂದು ತಾಯಿ ಆದಾಗ ಖಂಡಿತವಾಗ್ಲೂ ಅವಳ ಮಗಳಿಗೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ, ಮಕ್ಳಿಗೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತೆ ಅಂದಾಗ ಖಂಡಿತವಾಗ್ಲೂ ಈ ದೃಷ್ಟಿ ಇದನ್ನೆಲ್ಲ ನಾವು ನಂಬ್ತೀವಿ. ನಾನಂತೂ ತುಂಬಾನೇ ನಂಬ್ತೀನಿ. ನೀವು ಕೂಡ ಹೀಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಯಾಕಂತಂದ್ರೆ ಇವಾಗ ನೋಡಿ, ತುಂಬಾ ಮಕ್ಕಳು ಅಳ್ತಾ ಇರ್ತಾರೆ. ಇವನ್ ಅವರಿಗೆ ಇರಬಹುದು, ಕಾಲಿಕ್ ಪೇನ್ ಅಲ್ಲೂ ಕೂಡ ಅಳ್ಬಹುದು. ಬಟ್ ನಮ್ಗೆ ಏನ್ ಅನ್ಸುತ್ತೆ ಹೇಳಿ, ಮೋಸ್ಟ್ಲಿ ಏನೋ ದೃಷ್ಟಿ ಆಗಿರ್ಬೇಕು. ಅಂಡ್ ವಾತಾವರಣ ಕೂಡ ಹಾಗೆ ಇರುತ್ತೆ, ಬಂದವರು ಹೋಗೋರೆಲ್ಲ ಅದನ್ನೇ ಹೇಳಿರ್ತಾರೆ. ಅಂಡ್ ಏನೋ ಒಂಥರ ಅದರಲ್ಲಿ ಏನೋ ನಂಬಿಕೆ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ಏನಂತ ಅಂತಂದ್ರೆ ದಾರ ಕಟ್ಟೋದಲ್ವಾ? ಸೊ ಮೇಯ್ನ್ ಆಗಿ ಏನಂತಂದ್ರೆ ಎಲ್ಲಾನು ದಾರ ಕಟ್ತಾರೆ ಅಂತ ಹೇಳಿ ನಾವು ಕಟ್ತೀವಿ. ಬಟ್ ನಾವು ಟ್ರೆಂಡ್ ಅಲ್ಲಿ ಹೋಗಿ ಕಟ್ಟೋದಕ್ಕೆ ಶುರು ಮಾಡ್ತೀವಿ. ಇವಾಗ ಕಾಲಿಗೆಲ್ಲ ಹಾಕೊಳ್ಳೋದು, ಅದು ಆಕ್ಚುಲಿ ಸ್ಟೈಲ್ ಅಲ್ಲಿ ಹೋಗಿ ಕಟ್ತಾ ಇರೋದು. ನಾವು ಕೂಡ ನಮ್ಮ ಮಕ್ಳಿಗೆ ಹಾಕ್ತೀನಿ. ನೀವು ಕೂಡ ನಿಮ್ಮ ಮಕ್ಳಿಗೆ ಇದನ್ನ ಹಾಕಿದೀರಾ ಅಂತ ಅಂತ ನೋಡ್ಕೊಳ್ಳಿ. ನನ್ನ ಮಗಳಿಗೆ, ನಾನು ಎರಡೂ ಮಕ್ಕಳಿಗೆ ಕಾಲಿಗೆ ಹಾಕಿದ್ದೆ ಆಕ್ಚುಲಿ. ಆಮೇಲೆ ಅದು ಕೇಳಿಸಿದಾಗ ಗೊತ್ತಾಯ್ತು, ಆ ತರ ಕಾಲಿಗೆ ದೃಷ್ಟಿನ ಹಾಕಬಾರ್ದು, ಕಪ್ಪು ದಾರನ ಕಟ್ಟಬಾರ್ದು ಅಂತ ಹೇಳಿ. ಅದರಿಂದ ಶನಿಗ್ರಹ ಇರುತ್ತಲ್ವಾ, ಅದು ತುಂಬಾ ಸ್ಟ್ರಾಂಗ್ ಆಗತ್ತೆ ಅಂತೆ, ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇನ್ನೇನ್ ಮಾಡೋದು, ಆಪ್ಷನ್ ಏನು, ಮುಂಚೆಯಿಂದನೂ ಅಷ್ಟೇ ಕೈಗೆ, ಕುತ್ತಿಗೆಗೆ, ಹಾಗೆ ಮಕ್ಳಿಗೆ ಸೊಂಟಕ್ಕೆ ಹಾಕ್ತಾ ಇದ್ವಿ ಅಲ್ವಾ? ಸೊ ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಆಯ್ತು. ನಾವು ಅದನ್ನೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಈ ಯಾವ ಸ್ಟೈಲ್ ಇರುತ್ತೆ ನೋಡಿ, ಅದನ್ನ ಫಾಲೋ ಮಾಡೋದಕ್ಕೆ ಹೋಗ್ತೀವಿ. ಅದು ಮೈನ್ ಪ್ರಾಬ್ಲಮ್. ಸೊ ನನಗೆ ಆಕ್ಚುಲಿ ಇದು ವಿಷಯ ಗೊತ್ತಿರಲಿಲ್ಲ ಇತ್ತು. ಒಂದ್ ಇಬ್ಬರು ಮೂರು ಜನ ಹೇಳಿದ್ಮೇಲೆ ಹೇಳಿದ್ರು. ಹಾಗೇನೆ ನಾನು ಕೂಡ ಮನೆ ಹತ್ರ ಇರುವಂತ ಒಬ್ಬರ ಹತ್ರ, ಭಟ್ರ ಹತ್ರ ಕೇಳಿದಾಗ ಅವರು ಕೂಡ ನಮ್ಗೆ ಇದನ್ನೇ ಹೇಳಿದ್ದು. ಸೊ ಖಂಡಿತವಾಗ್ಲೂ ಗೈಸ್, ಯಾರಾದ್ರೂ ನಿಮ್ ಕಾಲ್ಗೆ ಹಾಕೊಂಡಿದ್ದಿದ್ರೆ, ಈ ವಿಡಿಯೋಸ್ ನೋಡ್ತಾ ಇದ್ದಿದ್ರೆ ಇವತ್ತೇ ತೆಗೆದು ಬಿಡಿ ಆಯ್ತಾ. ನಾನು ಮಕ್ಳಿಗೆ ತೆಗೆದು ಹಾಕಿದ್ದೀನಿ, ಬಟ್ ನನ್ನ ಕಾಲಿಗೂ ಕೂಡ ಹಾಕೊಂಡಿದ್ದೆ. ಅದು ಕಪ್ಪು ದಾರದಲ್ಲಿ ಬೆಳ್ಳಿ ಬರುತ್ತಲ್ವಾ ಅದ್ರಲ್ಲಿ. ಬಟ್ ಅದ್ ನನಗೆ ತೆಗೆಯೋದಕ್ಕೆ ಆಗ್ತಾ ಇಲ್ಲ, ಅಂತಂದ್ರೆ ಫಿಟ್ ಇದೆ ಹಾಗಾಗಿ. ಬಟ್ ಈ ಸಲ ಅದೇನಾದ್ರೂ ಮಾಡಿ ತೆಕ್ಕೋಬೇಕು. ಅದು ಬೇಡ ಅಂದ ಮೇಲೆ ಸುಮ್ಮನೆ ಯಾಕೆ ರಿಸ್ಕ್ ಮಾಡ್ಕೋಬೇಕು ಅಂತ ಹೇಳಿ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಸ್ವಲ್ಪ ಹುಷಾರಲ್ಲ ಅಂತ ಅಂದ್ರೂ ಕೂಡ ಅಜ್ಜಿ ಎಲ್ಲ ದೃಷ್ಟಿ ತೆಗಿತಾ ಇದ್ರು, ಏನೋ ಅವರದ್ದು ಒಂದು ಮಾಡ್ತಾ ಇದ್ರು. ಸೊ ಅದರಿಂದ ನಾವೆಲ್ಲ ಕ್ವಿಕ್ ಆಗಿ ಆಕ್ಟಿವ್ ಆಗ್ತಾ ಇದ್ವಿ. ಬಟ್ ಅದ್ರಲ್ಲಿ ಒಂದೇನೋ ಇದೆ, ಯಾಕಂತಂದ್ರೆ ಉಪ್ಪನ್ನ ನಾವು ನಮ್ಗೆ ಸುಳ್ಕೋತೀವಿ, ಇಲ್ಲ ಅಂತಂದ್ರೆ ಏನೋ ಮಾಡ್ತೀವಿ ಅಂತ ಅಂದ್ರೆ ನಕಾರಾತ್ಮಕ ಶಕ್ತಿ ಇದೆಯಲ್ಲ, ಅದು ದೂರ ಹೋಗುತ್ತೆ ಅಂತ ಹೇಳಿ. ಸೊ ಟ್ರಸ್ಟ್ ಮಾಡ್ತೀರಾ ಬಿಡ್ತೀರಾ ಅನ್ನೋದು ಅದು ಡಿಫ್ರೆಂಟು. ಬಟ್ ನನ್ನ ಪ್ರಕಾರ ಮಕ್ಕಳು ಅಂದಾಗ ಏನ್ ರಿಸ್ಕ್ ಇಲ್ಲ ಅಲ್ವಾ? ಇವಾಗ ದೃಷ್ಟಿ ಅದೊಂದು ದಾರ ಕಟ್ಟೋದ್ರಿಂದ ಏನಾದ್ರೂ ನಮಗೆ ರಿಸ್ಕ್ ಇದೆಯಾ, ಪಾಪುಗೆ ರಿಸ್ಕ್ ಇದೆಯಾ? ಇಲ್ಲ ಅಲ್ವಾ? ಇಲ್ಲ. ಮತ್ತೆ ನಾವು ದೃಷ್ಟಿ ಮಾಡೋದ್ರಿಂದ ಈ ರೀತಿ ಎಲ್ಲ ಉಪ್ಪು ಸುಳಿದು ಅದೆಲ್ಲ ಹಾಕೋದ್ರಿಂದ ಏನಾದ್ರೂ ಎಫೆಕ್ಟ್ ಇದೆಯಾ? ಇಲ್ಲ ಅಲ್ವಾ? ಸ್ವಲ್ಪ ಜಾಗೃತಿಯಾಗಿ ಮಾಡ್ಕೊಂಡ್ರೆ ಆಯ್ತು. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಮಕ್ಕಳ ಅಜ್ಜಿ ಚೆನ್ನಾಗಿ ಮಾಡ್ತಾ ಇದ್ರು, ಅಂದ್ರೆ ನನ್ನ ಅಮ್ಮ ಡೈಲಿ ಮಾಡ್ತಾ ಇದ್ರು. ಬಟ್ ಇವಾಗ ಏನಂತಂದ್ರೆ ದೂರ ಬಂದಿದ್ದೀವಿ, ಅದು ಆ ಒಲೆ ಆ ವ್ಯವಸ್ಥೆ ಎಲ್ಲ ಇಲ್ಲ, ಹಾಗಾಗಿ ನಾವು ಅದನ್ನೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಅದು ಒಮ್ಮೊಮ್ಮೆ ಎಲ್ಲಾದ್ರೂ ಹೊರಗಡೆ ಹೋದ್ರೆ ಅದು ಹಾಕಿ ಮಕ್ಕಳು ತುಂಬಾ ಹಠ ಮಾಡಿದಾಗ ಅದನ್ನ ನೀರಿಗೆ ಹಾಕೋದೊಂದು ಪದ್ಧತಿ ಇದೆ. ಸೊ ಅದನ್ನೊಂದು ನಾನು ಮಾಡ್ತೀನಿ ಗೈಸ್, ಹೇಳ್ಬೇಕು ಅಂತಂದ್ರೆ. ಹೀಗೇನೆ ಮಕ್ಕಳಿಗೆ ಮತ್ತೆ ಇನ್ನೇನು ಅಂತ ಹೇಳಿದ್ರೆ, ಕೆಲವೊಬ್ರೆಲ್ಲ ಹೇಳ್ತಾರೆ ಅಲ್ವಾ, ಮಗುಗೆ ದೃಷ್ಟಿ ಆಗಿದೆ, ಇಲ್ಲ ಅಂತಂದ್ರೆ ಹೊರಗಡೆ ಎಲ್ಲ ಹೋದಾಗ ನಮ್ ಸೈಡ್ ಎಲ್ಲ ಅದೇನೋ ಹಿಡ್ಕೊಂಡೆಲ್ಲ ಹೋಗ್ಬೇಕು ಬಾಣಂತಿಯಲ್ಲಿ. ಅದರಿಂದ ಏನಾಗುತ್ತೆ ಅಲ್ವಾ ಗೈಸ್, ಒಂದಿಷ್ಟು ಸೊಪ್ಪು ಹಿಡ್ಕೊಂಡು ಹೋಗೋದು ಮಕ್ಳಿಗೆ ಎಫೆಕ್ಟ್ ಆಗುತ್ತೆ ಅಂತಂದ್ರೆ, ನನಗೆ ನನ್ನ ಪ್ರಕಾರ ಒಂದು 6 ಮಂತ್ ತನಕ ಅನ್ಕೊಂತೀನಿ, ವರ್ಷ ತನಕನೇ ಅನ್ಕೊಂತೀನಿ. ಹೊರಗಡೆ ಎಲ್ಲ ಹೋಗ್ತೀನಿ ಅಂತಂದ್ರೆ ಆ ಕಬ್ಬಣ ಅದನ್ನೆಲ್ಲ ಒಂದು ತಾಯಿ ಹಿಡ್ಕೊಂಡು ಹೋಗ್ಬೇಕಾಗತ್ತೆ, ಮಕ್ಳಿಗೆ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ ನಾನ್ ಹಿಡ್ಕೊಂಡು ಹೋಗ್ತಾ ಇದ್ದೆ. ಸ್ಟಾರ್ಟಿಂಗ್ ಅಲ್ಲಿ ನನ್ಗೆ ಅನ್ಸ್ತಿತ್ತು ಇದು ಏನ್ ಈ ತರ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಬಟ್ ನಾ ಹಿಡ್ಕೊಂಡು ಹೋಗ್ತಿದ್ದಾಗ ಏನಾದ್ರೂ ಮಕ್ಳು ಅಳ್ತಾ ಇದ್ದಾರೆ ಅಂತಂದ್ರೆ ನಂಗೆ ಭಯ ಆಗೋದಕ್ಕೆ ಶುರು ಆಗೋದು. ಸೊ ನಾನೇನೋ ಮಾಡಿದೀನಿ, ನಾನೇ ಏನೋ ಮಾಡಿದೆ, ಸೊ ಅದನ್ನೆಲ್ಲ ಟ್ರಸ್ಟ್ ಮಾಡ್ಬೇಕಾಗತ್ತೆ. ಅಂಡ್ ನಾನು ಮಾಡಿದೀನಿ ಕೂಡ, ಮಗುಗೆ ಎಫೆಕ್ಟ್ ಆಗಲ್ಲ ಈ ತರ ಎಲ್ಲ ಇದೆ ಅಂತಂದ್ರೆ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ನಾನು ಅದನ್ನೆಲ್ಲ ಮಾಡ್ಕೊಂಡು ಹೋಗಿದ್ದೀನಿ. ನಂಬೋ ವಿಷಯನ ಖಂಡಿತವಾಗ್ಲೂ ನಾವು ನಂಬಲೇಬೇಕು ಗೈಸ್, ನಂಬಲ್ಲ ಹಾಗೆ ಹೀಗೆ ಎಲ್ಲ ಹೇಳೋದಕ್ಕೆ ಹೋಗ್ಬಾರ್ದು. ಸೊ ಇವಾಗ ನಾ ಹೇಳ್ದೆ ಅಲ್ವಾ, ನನ್ನ ಎರಡು ಮಕ್ಕಳಿಗೆ ನಾನು ದೃಷ್ಟಿ ಅಂತ ಅಂದ್ರೆ ಆ ಕಪ್ಪು ದಾರನ ಕೈಗೆ ಹಾಕಿದೀನಿ, ಕುತ್ತಿಗೆಗೂ ಕೂಡ ಹಾಕಿದೀನಿ. ನೀವು ಕೂಡ ಹಾಗೇನೆ ಕೈಗಾದ್ರೂ ಅಟ್ಲೀಸ್ಟ್ ಕಟ್ಟಿ. ಕೆಲವೊಂದು ಮಕ್ಕಳಿಗೆ ಸ್ಕೂಲ್ಗೆ ಹೋಗೋ ಮಕ್ಳಿಗಾದ್ರೆ ಕುತ್ತಿಗೆಗೆ ಎಲ್ಲೋ ಮಾಡೋದಿಲ್ಲ, ಬಟ್ ನಮ್ಗೆ ನನ್ನ ತಾನೇನಿಗೆ ಆತರ ಏನೂ ಪ್ರಾಬ್ಲಮ್ ಇಲ್ಲ, ಕುತ್ತಿಗೆಗೆ ಹಾಕೊಂಡು ಹೋಗ್ಬೋದು. ಸೊ ಹಾಗಾಗಿ ಅದೊಂದು ಆರಾಮಾಯ್ತು. ಅಂಡ್ ನಾನೀಗ ಇರೋದು ಬಾಲಿಯಲ್ಲಾದ್ರೂ ಕೂಡ ಇಲ್ಲೂ ಹಾಗೆ ಹಿಂದುತ್ವನೇ ಜಾಸ್ತಿ ಇದೆ. ಎಲ್ಲಿ ಹಿಂದುತ್ವ ಜಾಸ್ತಿ ಇರುತ್ತೆ ನೋಡಿ ಅಲ್ಲಿ ಈ ತರದೆಲ್ಲ ಜಾಸ್ತಿನೇ ಇರುತ್ತೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ತುಂಬಾ ನಂಬಿಕೆ ಇರುತ್ತೆ, ಅದು ಮುಂಚೆಯಿಂದ ನಡ್ಕೊಂಡ್ ಬಂದಿರುವಂತದ್ದು ಅಲ್ವಾ ಗೈಸ್. ಹಾಗಾಗಿ ದಯವಿಟ್ಟು ನಾನು ಹೇಳೋದಿಷ್ಟೇ, ಬಾಣಂತಿ ಇರ್ಲಿ ಮಕ್ಳಿರ್ಲಿ ಈ ತರ ಕೆಲವೊಂದು ವಿಷಯಗಳನ್ನೆಲ್ಲ ನಿಗ್ಲಿಜೆನ್ಸಿ ಮಾಡೋದಕ್ಕೆ ಹೋಗ್ಬೇಡಿ. ಈಗ ಬಾಣಂತಿಯರಾದ್ರೂ ಅಷ್ಟೇ, ಕೆಲವೊಬ್ರು ಗಾಳಿ ಆಗತ್ತೆ ಹಾಗೆ ಹೀಗೆ ಅಂದಾಗ ನಿಗ್ಲಿಜೆನ್ಸಿ ಮಾಡೋದಕ್ಕೆ ಹೋಗ್ಬೇಡಿ, ಅದರಿಂದ ಎಫೆಕ್ಟ್ ಆಗತ್ತೆ ಗೈಸ್. ಮುಂದೆ ಮುಂದೆ ನಿಮ್ಗೆ ಗೊತ್ತಾಗತ್ತೆ. ನೀವು ಒಂಥರ ಕರೆಕ್ಟ್ ಇದ್ದೀರಾ ಅಂತ ಅನ್ಕೊಂತೀವಿ, ಬಟ್ ಸಡನ್ಲಿ ಏನೋ ಒಂದ್ ಆಗತ್ತೆ. ಸೊ ಹಾಗಾಗಿ ತುಂಬಾ ಜಾಗ್ರತೆಯಿಂದ ಇರಿ, ಅದರಿಂದ ಏನೂ ಹಾನಿ ಆಗೋದಿಲ್ಲ, ಹಾರ್ಮ್ ಆಗೋದಿಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ಫಾಲೋ ಅಪ್ ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರಬಹುದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್, ಹಾಗೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.